ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋ ಬೆಳಗಿನ ವಿಡಿಯೋನ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಆ್ಯಕ್ಚುಲಿ ಮನೆ ಕ್ಲೀನಿಂಗು ಮತ್ತು ಬಾಗಿಲಿಗೆ ನೀರು ಹಾಕೋದು ಡೈಲಿ ರೋಟೀನ್ ನಂದು ಇದೇ ಇರುತ್ತೆ. ನಮ್ಮ ಮನೆ ಮುಂದೆ ರೋಡ್ ಇರೋದ್ರಿಂದ ತುಂಬಾ ಧೂಳು ಬರುತ್ತೆ. ಎಷ್ಟೇ ಕ್ಲೀನ್ ಮಾಡಿದ್ರೂ ತುಂಬ ಧೂಳು ಅಂದರೆ ಧೂಳಿರುತ್ತೆ. ಈಗೆಲ್ಲ ಬಾಗಿಲಿಗೆ ನೀರು ಹಾಕಿ ಇನ್ನೊಂದು ಎಂಟು ಗಂಟೆ ಅಷ್ಟೊತ್ತು ನೋಡಿದ್ರೆ ಅಂತೂ ಫುಲ್ಲು ಧೂಳು ಬಂದು ಕೂತ್ಕೊಂಡಿರುತ್ತೆ. ಸೊ ಅಷ್ಟು ಧೂಳಿರುತ್ತೆ. ಸೊ ಹಾಗೆಯೇ ಬಾಗಿಲಿಗೆ ರಂಗೋಲಿ ಹಾಕಿ ಒಂದು ನೀರು ಹಾಕೋದ್ರಿಂದ ಒಂದು ಬೆಳಗ್ಗೆ ಎದ್ದರೆ ಒಂದು ಪಾಸಿಟಿವ್ ಅಂತಲೇ ಹೇಳ್ಬೋದು. ಹೊರಗಡೆ ಹೋಗೋ ಅಷ್ಟೊತ್ತಿಗೆ ಮಕ್ಕಳಾಗಿರ್ಬೋದು, ಮನೇಲಿ ಗಂಡಸರಾಗಿರ್ಬೋದು, ಅಷ್ಟೊತ್ತಿಗೆ ಬಾಗಿಲಿಗೆ ನೀರು ಹಾಕ್ಬಿಟ್ರೆ ಒಂದು ಶ್ರೇಯಸ್ ಅಂತಲೇ ಹೇಳ್ಬೋದು. ಆವಾಗಲಿಂದನೂ ಎಲ್ಲರೂ ದೊಡ್ಡವರು ಪಾಲಿಸ್ಕೊಂಬಂದಿದ್ದಾರೆ, ಅದನ್ನೇ ನಾವು ಈಗ ಪಾಲಿಸ್ತಾ ಇದ್ದೀವಿ. ಈಗಿನ ಜನ್ರೇಷನ್ ಮಕ್ಕಳಂತೂ ಮಾಡೋದಕ್ಕೆ ಹೋಗೋದಿಲ್ಲ, ಅವರು ಬ್ಯುಸಿ ಲೈಫು, ಸೊ ಅವ್ರ ಲೈಫ್ ಸ್ಟೈಲೇ ಬೇರೆ ಇರುತ್ತೆ. ಕೆಲಸಗಳಿಗೆ ಹೋಗೋರ್ಗಂತೂ ಆಗೋದೇ ಇಲ್ಲ ಪಾಪ. ಸುಮ್ಮನೆ ಹಾಗೆ ನೀರು ಹಾಕ್ಬಿಟ್ಟು ಸ್ವಲ್ಪ ಹೊಸ್ಲಾದರೂ ತೊಳ್ಕೊಂಡು ರಂಗೋಲಿ ಹಾಕ್ಕೊಳ್ಳೋ ಅಷ್ಟನ್ನು ಇಟ್ಕೊಳ್ಳಿ. ಸೊ ಇಷ್ಟು ಮಾತ್ರ ನಾನು ಕ್ಲೀನ್ ಮಾಡಿ ಎಲ್ಲ ಮುಗಿಸ್ಕೊಂಬಂದೆ. ನಂದು ಒಂದು ಡಯಟ್ ರೋಟೀನ್ ಇದು, simple diet routine daily ಇರುತ್ತೆ. ಬೆಳಗ್ಗೆ ನಾನು ಟೀ ಕಾಫಿ ಕುಡಿಯುವಂಥ ಅಭ್ಯಾಸ ಇಲ್ಲ. ಬಿಸಿ ನೀರಿಗೆ ಸ್ವಲ್ಪ ಲೆಮೆನ್ನು ಹಾಕ್ಕೊಂಡು ಕುಡಿತೀನಿ. ಸೊ ಅದಲ್ದಿರನೇ ಈ ಸಬ್ಜಾ ಸೀಡ್ಸು ಎಲ್ಲ ಇರುತ್ತಲ್ವ, ಅದನ್ನು ಸಹ ನೆನೆಸಿನೂ ಸಹ ಕುಡಿತೀನಿ. ಡೈಲಿ ಒಂದೊಂದು ಥರ ಈ ರೀತಿ ಡ್ರಿಂಕ್ಗಳನ್ನು ಕುಡಿತೀನಿ. ಆಲ್ರೆಡಿ ಈ ನಡುವೆ ಅಂತೂ ತುಂಬಾ ವೆಯ್ಟ್ ಜಾಸ್ತಿ ಆಗಿಬಿಟ್ಟಿದ್ದೀನಿ. ವೆಯ್ಟ್ ಕಮ್ಮಿ ಮಾಡ್ಕೋಬೇಕು ಅಂತ ಸ್ವಲ್ಪ ಇನ್ನು ಡಯಟನ್ನು ಫಾಲೋ ಮಾಡೋಣ ಅಂತ ಇದ್ದೀನಿ. ಸ್ವಲ್ಪ ವೆಯ್ಟ್ ಜಾಸ್ತಿ ಆದರೆ ನನಗೆ ತುಂಬ ಕಾಲು ನೋವು, ಪ್ರತಿಯೊಂದು ಕಾಯಿಲೆಗಳು ಅಲ್ಲೇ ಸ್ಟಾರ್ಟ್ ಆಗುತ್ತೆ. ನಮಗೆ ವೆಯ್ಟ್ ಜಾಸ್ತಿ ಆಗಲಿಕ್ಕೆ ಬಿಡಬಾರ್ದು. ಬಟ್ ನಾನು ಈ ನಡುವೆ ಸ್ವಲ್ಪ ಮೇಂಟೆನೆನ್ಸ್ ಮಾಡಲಿಲ್ಲ, ಅದರಿಂದ ವೆಯ್ಟ್ ಜಾಸ್ತಿ ಆಗಿದ್ದೀನಿ. ಸೊ ಈಗ ಇದೆಲ್ಲ ಮುಗಿಸ್ಕೊಂಬರೋ ಅಷ್ಟೊತ್ತಿಗೆ ಏಳುವರೆ ಆಯಿತು. ಹಾಗೆಯೇ ಎಲ್ಲ ಒರೆಸ್ಬಿಟ್ಟು ಆಮೇಲೆ ತಿಂಡಿ ಅಡುಗೆ ಕೆಲಸಗಳನ್ನು ನಾನು ಮಾಡ್ಕೊಳ್ತೀನಿ. ಹೇಳ್ಬೇಕಾದ್ರೆ ನಾನೀಗ ಪೀರಿಯಡ್ಸ್ ಆಗಿದ್ದೆ. ಸೊ ಅದರಿಂದ ಪೂಜೆ ಕೆಲಸಗಳೇನು ನಾನು ಮಾಡಲಿಲ್ಲ. ಪೂಜೆ ಮನೆಯಲ್ಲಿ ದೀಪ ಎಲ್ಲ ಹಚ್ಚೋ ಅಷ್ಟೊತ್ತಿಗೆ ಎಂಟು ಗಂಟೆ ಆಗುತ್ತೆ. ನಮ್ಮನೇಲಿ ಯಾರೂ ಸ್ಕೂಲ್ಗೆ ಮತ್ತು ಕಾಲೇಜ್ಗೆ ಹೋಗೋರು ಇಲ್ಲ. ನನ್ನ ಮಗಳು ಆಫೀಸ್ಗೆ ಹೋಗೋದಿಲ್ಲ, ಮನೆಯಲ್ಲೇ ಮಾಡ್ತಾಳೆ. ವೀಕ್ಲಿ ಟೂ ಟೈಮ್ಸ್ ಹೋಗ್ತಾಳೆ. ಆವತ್ತು ಮಾತ್ರ ಬೆಳಗ್ಗೆ ತಿಂಡಿ ಬೇಗ ಮಾಡ್ತೀನಿ. ಸೊ ಇದೆಲ್ಲ ಮುಗಿಸಿ ಎಂಟೂವರೆ ಎಂಟು ಮುಕ್ಕಾಲು ಆಗುತ್ತೆ ತಿಂಡಿ. ಮತ್ತು ಹಾಗೆ ಮಧ್ಯಾಹ್ನಕ್ಕೆ ಏನು ಬೇಕೋ ಸಾಂಬಾರು ಎಲ್ಲ ಸೇರಿ ನಾನು ಒಂದು ಹತ್ತು ಹತ್ತುವರೆ ಅಷ್ಟೊತ್ತಿಗೆ ಅಡುಗೆ ಮನೆ ಕೆಲಸಗಳನ್ನು ಮುಗಿಸ್ಕೊಂಬಿಡ್ತೀನಿ. ಹಿಂದೆಯೇ ನಾವು ಸಾಂಬಾರು ಮಾಡಿ ಇಟ್ಕೊಬಿಟ್ರೆ ಮಧ್ಯಾಹ್ನ ಏನಾದರೂ ಕೆಲಸಗಳಿದ್ರೂ ಮಾಡ್ಕೊಳ್ಬೋದು, ಮತ್ತು ಎಲ್ಲಾದರೂ ಹೊರ್ಗಡೆ ಹೋಗೋ ಅಂಥ ಕೆಲಸಗಳಿದ್ರೂ ಸಹ ಮುಗಿಸ್ಕೋಬೋದು. ಸಾಂಬಾರು ಮಾಡುವಂಥ ಟೆನ್ಷನ್ ಇರೋಲ್ಲ. ಸೊ ಅದರಿಂದ ನಾನು ಒಂದೇ ಸಾರಿ ಮುಗಿಸ್ಕೊಂಬಿಡ್ತೀನಿ. ಆಲ್ರೆಡಿ ಮನೆ ಒರೆಸ್ತಾ ಇದ್ದೀನಿ. ವೀಕ್ಲಿ ತ್ರೀ ಟೈಮ್ ಒರೆಸ್ತೀನಿ ಅಷ್ಟೇ. ಸೋಮವಾರ ಮತ್ತು ಗುರುವಾರ, ಶನಿವಾರ ನಮ್ಮ ಮನೆ ದೇವರ ವಾರ, ಮೂರು ದಿವಸ ಒರೆಸ್ಕೊಳ್ತೀನಿ. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಸ್ವಲ್ಪನಾದರೂ ಲೈಕ್ ಮಾಡ್ಕೊಳ್ಳಿ, ಶೇರ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಇಷ್ಟೆಲ್ಲ ಕೆಲಸಗಳನ್ನು ಮಾಡಿಕೊಂಡು ಹಾಗೆ ಸ್ವಲ್ಪ ಇಂಡೋರ್ ಪ್ಲ್ಯಾಂಟ್ಸ್ಗಳನ್ನು ಮನೆಯಲ್ಲಿ ಇಟ್ಕೊಂಡಿದ್ದೀನಿ. ಅವುಗಳಿಗೆ ನೀರು ಹಾಕೋದಿರ್ಬೋದು, ಮನಿ ಪ್ಲ್ಯಾಂಟು ತುಂಬ ಚೆನ್ನಾಗಿ ಬರ್ತಾ ಇದೆ. ಸ್ವಲ್ಪ ಎಳೆ ಬಿಸಿಲು ಬಂದಿರುತ್ತಲ್ಲ, ಆ ಬಿಸಿಲಲ್ಲಿ ಇಟ್ಕೊಂಡ್ರೆ ಮನಿ ಪ್ಲ್ಯಾಂಟು ಚೆನ್ನಾಗಿ ಬರುತ್ತೆ ಇನ್ನೂ. ಅದಕ್ಕೆ ಮನಿ ಪ್ಲ್ಯಾಂಟು ಚೆನ್ನಾಗಿ ಬರೋದಕ್ಕೆ ಕೆಲವೊಂದು ಟಿಪ್ಸ್ಗಳಿದೆ. ಸೊ ಆ ಟಿಪ್ಸ್ಗಳನ್ನು ಫಾಲೋ ಮಾಡಿಕೊಂಡ್ರೂ ಸಹ ಚೆನ್ನಾಗಿ ಬರುತ್ತೆ. ಮುಂದಿನ ವೀಡಿಯೋಗಳಲ್ಲಿ ಶೇರ್ ಮಾಡ್ಕೊಳ್ತೀನಿ ನಾವು ಗಿಡಗಳಿಗೆ ಏನು ಹಾಕಬೇಕು ಮತ್ತು ಏನು ಗೊಬ್ಬರ ಹಾಕ್ಕೊಂಡ್ರೆ ಗಿಡ ಚೆನ್ನಾಗಿ ಬರುತ್ತೆ. ಮನೆಯಲ್ಲೇ ಆರ್ಗ್ಯಾನಿಕ್ ಗೊಬ್ಬರ, ತರಕಾರಿ ಸಿಪ್ಪೆಗಳಾಗಿರ್ಬೋದು, ಇದನ್ನು ಎಲ್ಲದನ್ನು ನಾವು ಸ್ಟೋರ್ ಮಾಡಿಕೊಂಡು ಯಾವ ರೀತಿ ನಾವು ಗಿಡಗಳನ್ನು ಬೆಳೆಸ್ಕೊಬೋದು ಅನ್ನೋದು ಮುಂದಿನ ವೀಡಿಯೋಗಳಲ್ಲಿ ಶೇರ್ ಮಾಡ್ಕೊಳ್ತೀನಿ. ಆಲ್ರೆಡಿ ಮನೆ ಎಲ್ಲ ಕ್ಲೀನ್ ಆಯಿತು. ಸೊ ನೋಡಿ, ಈ ರೀತಿ ಎಲ್ಲ ಕ್ಲೀನಾಗಿ ಒರೆಸ್ಕೊಂಡು ಈ ಗಿಡಗಳನ್ನು ಸ್ವಲ್ಪ ಎಳೆ ಬಿಸಿಲಲ್ಲಿ ಇಟ್ಟಿದ್ದೀನಿ. ಅಷ್ಟೆಲ್ಲ ಮಾಡೋಷ್ಟೊತ್ತಿಗೆ ಕರೆಂಟು ಹೊರ್ಟೋಯ್ತು. ತುಂಬ ಕರೆಂಟ್ ಹೋಗುತ್ತೆ ನಮ್ಮ ಮನೆಯಲ್ಲಂತೂ. ಸೊ ಮಧ್ಯಾಹ್ನಕ್ಕೆ ಪಾಲಕ್ ಸೊಪ್ಪನ್ನು ಹಾಕಿ ಮೊಸೊಪ್ಪು ಮಾಡಿದ್ದೆ. ಸ್ವಲ್ಪ ಮೊಳಕೆ ಕಾಳಿತ್ತು ಮೊನ್ನೆ ಯಾವಾಗಲೂ ಕಟ್ಟಿದ್ದಿದ್ದು ಅದು, ಮತ್ತು ಸುವರ್ಣಗಡ್ಡೆ ಪಲ್ಯ, ಅಕ್ಕಿ ರೊಟ್ಟಿಯನ್ನು ಮಾಡಿಕೊಂಡಿದ್ದೆ ತಿಂಡಿಗೆ. ಮಧ್ಯಾಹ್ನ ಬೇಕಾದರೆ ಮುದ್ದೆ ಅಥವಾ ಅನ್ನ ಏನು ಬೇಕಾದರೂ ಮಾಡ್ಕೊಳ್ಬೋದು. ಸೊ ಈಗ ಇವತ್ತಿನ ವಿಡಿಯೋ ಇದಾಗಿತ್ತು ಫ್ರೆಂಡ್ಸ್. ಮತ್ತೆ ಒಂದು ಒಳ್ಳೆಯ ವಿಡಿಯೋದೊಂದಿಗೆ ಸಿಗ್ತೀನಿ. ಧನ್ಯವಾದ.